ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ. ಉಡುವೆ ನಾನು ಲಿಂಗಕ್ಕೆಂದು, ತೊಡುವೆ ನಾನು ಲಿಂಗಕ್ಕೆಂದು, ಮಾಡುವೆ ನಾನು ಲಿಂಗಕ್ಕೆಂದು, ನೋಡುವೆ ನಾನು ಲಿಂಗಕ್ಕೆಂದು, ಎನ್ನಂತರಂಗ ಬಹಿರಂಗಗಳು ಲಿಂಗಕ್ಕಾಗಿ, ಮಾಡಿಯೂ ಮಾಡದಂತಿಪ್ಪೆ ನೋಡ, ಆನೆನ್ನ ಚನ್ನಮಲ್ಲಿಕಾರ್ಜುನನೊಳಗಾಗಿ ಹತ್ತರೊಡನೆ ಹನ್ನೊಂದಾಗಿಪ್ಪುದನೇನ ಹೇಳುವೆನವ್ವ. ಉಡುವೆ ನಾನು ಲಿಂಗಕ್ಕೆಂದು, ತೊಡುವೆ ನಾನು ಲಿಂಗಕ್ಕೆಂದು, ಮಾಡುವೆ ನಾನು ಲಿಂಗಕ್ಕೆಂದು, ನೋಡುವೆ ನಾನು ಲಿಂಗಕ್ಕೆಂದು, ಎನ್ನಂತರಂಗ ಬಹಿರಂಗಗಳು ಲಿಂಗಕ್ಕಾಗಿ, ಮಾಡಿಯೂ ಮಾಡದಂತಿಪ್ಪೆ ನೋಡ, ಆನೆನ್ನ ಚನ್ನಮಲ್ಲಿಕಾರ್ಜುನನೊಳಗಾಗಿ ಹತ್ತರೊಡನೆ ಹನ್ನೊಂದಾಗಿಪ್ಪುದನೇನ ಹೇಳುವೆನಯ್ಯ. ಅಕ್ಕ ಮಹಾದೇವಿಯವರ ಪಂಚೇಂದ್ರಿಯಗಳು ಲಿಂಗೇಂದ್ರಿಯಗಳಾಗಿವೆ. ಆಕೆ ಏನೇ ಮಾಡಿದರೂ ಕೂಡ ಲಿಂಗಕ್ಕಾಗಿಯೇ ಹೊರತು ಅನ್ಯಕ್ಕಾಗಿ ಅಲ್ಲ ಎಂಬುದು ಇಲ್ಲಿ ತೀರ ಸ್ಪಷ್ಟವಾಗಿದೆ. ಉಡುವುದು, ತೊಡುವುದು, ಮಾಡುವುದು, ನೋಡುವುದು, ಅಂತರಂಗ ಬಹಿರಂಗಗಳು ಲಿಂಗಕ್ಕಾಗಿಯೇ. ಬಸವಣ್ಣನವರ ಹಾಗೆ ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು ಎಂಬಂತಹ ಆದರ್ಶ ಅಕ್ಕನವರದು. ತನ್ನೆಲ್ಲ ಕ್ರಿಯೆಗಳು ಲಿಂಗಕ್ಕಾಗಿಯೇ ಮೀಸಲಾಗಿದ್ದರೂ ಮಾಡಿಯೂ ಮಾಡದಂತಿರುವ ವ್ಯಕ್ತಿತ್ವ ತನ್ನದೆಂಬ ಅಭಿಮಾನ ಅಕ್ಕನಿಗೆ ಇದೆ. ಚನ್ನಮಲ್ಲಿಕಾರ್ಜುನನ ಒಳಗಾಗಿ ತಾನು ಹತ್ತರೊಡನೆ ಹನ್ನೊಂದಾಗಿರುವೆ ಎಂದು ಹೇಳಿಕೊಳ್ಳುತ್ತಾರೆ. ಇಲ್ಲಿ ಹತ್ತರೊಡನೆ ಹನ್ನೊಂದು ಆಗುವುದು ಸಾಮಾನ್ಯರನ್ನ ನಿರ್ದೇಶಿಸಿ ಹೇಳಿದಂತಹ ಮಾತಲ್ಲ. ಕೋಟಿಗೊಬ್ಬ ಶರಣ, ಲಕ್ಷಕ್ಕೊಬ್ಬ ಭಕ್ತ ಇದ್ದಾಗ ಅಂತ 10 ಜನರೊಡನೆ ತಾನೂ ಒಬ್ಬಳು ಎನ್ನುತ್ತಾಳೆಯೇ ಹೊರತು ಎಲ್ಲರೂ ಇದ್ದ ಹಾಗೆ ತಾನು ಎಂದು ಹೇಳಿಕೊಳ್ಳಲು ಈ ಮಾತನ್ನ ಅಕ್ಕನವರು ಹೇಳ್ತಾ ಇಲ್ಲ. ಉಡುವೆ ನಾನು ಲಿಂಗಕ್ಕೆಂದು, ತೊಡುವೆ ನಾನು ಲಿಂಗಕ್ಕೆಂದು, ಮಾಡುವೆ ನಾನು ಲಿಂಗಕ್ಕೆಂದು, ನೋಡುವೆ ನಾನು ಲಿಂಗಕ್ಕೆಂದು, ಎನ್ನಂತರಂಗ ಬಹಿರಂಗಗಳು ಲಿಂಗಕ್ಕಾಗಿ, ಮಾಡಿಯೂ ಮಾಡದಂತಿಪ್ಪೆ ನೋಡ, ಆನೆನ್ನ ಚನ್ನಮಲ್ಲಿಕಾರ್ಜುನನೊಳಗಾಗಿ ಹತ್ತರೊಡನೆ ಹನ್ನೊಂದಾಗಿಪ್ಪುದನೇನ ಹೇಳುವೆನಯ್ಯ, ಹತ್ತರೊಡನೆ ಹನ್ನೊಂದಾಗಿಪ್ಪುದನೇನ ಹೇಳುವೆನಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.